ಹಾಂ
ಪತ್ರಕಾರ ಬಾಂಧವರೇ, ಇವತ್ತು ಈ ಪತ್ರಕಾರಗೋಷ್ಠಿ ಮಾಡೋದು ಮಾಡೋದು ಕಾರಣ ಅಂದರೆ, ಕೆಲವು ವರ್ಷದಿಂದ ಈ ಸಾರಿಗೆ ಸಂಸ್ಥೆ ಒಳಗೆ ನಮ್ಮ ಬೇಡಿಕೆ ಪೆಂಡಿಂಗ್ ಇದೆ.
ಸರ್, ಜೋರು ಮಾತಾಡ್ರಿ.
ಶಾಂತತಾ ಪ್ರಿಯ ವಾತಾವರಣ ಒಳಗೆ ಆ ಬೇಡಿಕೆ ಮುಂದುವರ್ಸಬೇಕಂತ ನಾವು ખૂબ ಪ್ರಯತ್ನ ಮಾಡಿದ್ವಿ, ಭಾಳ ಪ್ರಯತ್ನ ಮಾಡಿದ್ದೀವಿ. ಆದರೆ ಸರ್ಕಾರ ಅದಕ್ಕೆ ಒಪ್ಕೊಳ್ಳೋಕೆ ತಯಾರಿಲ್ಲ. ಅದಕ್ಕೋಸ್ಕರ ಐದನೇ ಆಗಸ್ಟ್ದಿಂದ ನಮ್ಮ ಏನು ಮೂರು ಬೇಡಿಕೆ ಅದಾವೆ, ಇಂಪಾರ್ಟೆನ್ಸ್ ಬೇಡಿಕೆ ಮೂರು ಅದಾವೆ, ಸಾಕಷ್ಟು ಅದಾವು. ಆದರೆ ಮೂರು ಬೇಡಿಕೆ ಇಂಪಾರ್ಟೆನ್ಸ್ ಅದು ಬಗೆಹರಿಸ್ಬೇಕಂತ ನಾವು ಜಂಟಿ ಒಂದು ಸಮಿತಿ ಸ್ಥಾಪನೆ ಮಾಡಿ ಐದನೇ ತಾರೀಕಿನಿಂದ ನಮ್ಮ ಮುಷ್ಕರ ಬೇಮುದತ್ ವರ್ಕ್ ಸ್ಟಾಪ್ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಅದರದ್ದು ಎಲ್ಲ ಮಾಹಿತಿ ತಮ್ಗೆ ಗೊತ್ತಾಗಬೇಕು ಅಂತ ಈ ಪತ್ರಕಾರಗೋಷ್ಠಿ ನಾವು ಮಾಡ್ತಾಯಿದ್ದೀವಿ. ನಮ್ಮ ಮೊದಲೇದು ಇಂಪಾರ್ಟೆಂಟ್ ಅಂದರೆ ತರ್ಟಿ ಏಯ್ಟ್ ಮಂತ್ಸ್ ಹಳೇ ಅಗ್ರಿಮೆಂಟ್ ಏನಾಗಿತ್ತಲ್ಲ ಆ ಥರದ ಏರಿಯರ್ಸ್ ಇನ್ನೂ ಕೊಟ್ಟಿಲ್ಲ ಸರ್ಕಾರದವರು. ಮತ್ತು ಇಂಥ ಈ ಮಹಂಗಾಯಿ ಒಳಗೆ ನಮ್ಮ ಫ್ಯಾಮಿಲಿ ಜೊತೆಗೂ ಎಜುಕೇಷನ್ ಇರ್ತೈತಿ, ಹೆಲ್ತ್ ಪ್ರಾಬ್ಲಮ್ಸ್ ಇರ್ತಾವೆ, ಅದು ಭಾಳ ಕಷ್ಟ ಆಗ್ತಾಯಿದೆ. ಅದಕ್ಕೋಸ್ಕರ ನಮ್ಮ ಹಕ್ಕದು ಅದು ನಮ್ಗೆ ಸಿಗಬೇಕು, ನಾವೇನು ಭಿಕ್ಷೆ ಬೇಡಂಗಿಲ್ಲ, ಅದು ನಮ್ಮ ಹಕ್ಕದು. ತರ್ಟಿ ಏಯ್ಟ್ ಮಂತ್ಸ್ ಏರಿಯರ್ಸ್ ಬೇಗನೆ ಕೊಡಬೇಕಂತ ಒಂದು ಪಾಯಿಂಟ್ ಅದ. ಎರಡನೇ ಪಾಯಿಂಟ್ ಇಂಪಾರ್ಟೆಂಟ್ ಅಂದರೆ ಹೊಸ agreement one one four one one twenty ಫೋರ್ದಿಂದ ಆಗಬೇಕಾಗಿತ್ತು. ಈಗ ಒಂದು ವರ್ಷ ಮುಗೀತು, ದೀಡ್ ವರ್ಷ ಇನ್ನೂ ಹೊಸ ಅಗ್ರಿಮೆಂಟ್ ಮಾಡ್ಲಿಕ್ಕೆ ತಯಾರಿಲ್ಲ. ಆ ಹೊಸ ಅಗ್ರಿಮೆಂಟ್ ಮಾಡಬೇಕು. ಅದು ಏನು ಇನ್ಕ್ರಿಮೆಂಟ್ಸ್ ವಗೇರೆ ಆಗ್ತದೆ, ಆ ಥರದ್ದೊಂದು ಬೆನಿಫಿಟ್ ನಮ್ಮ ಸಾರಿಗೆ ವರ್ಕರ್ಸ್ ಸಿಗಬೇಕು. ಅದೊಂದು ಎರಡನೇ ಬೇಡಿಕೆ ಅದ. ಮೂರನೇ ಬೇಡಿಕೆ ಅಂದರೆ ನಾವು ಲಾಸ್ಟ್ ಟೈಮ್ ಏನು ಸಂಪ್ ಮುಷ್ಕರ ಮಾಡಿದೆವು, ಆ ಬಳಿಕ ಪನಿಷ್ಮೆಂಟ್ ಅಂತೂ ಕೆಲವ್ರಿಗೆ ದೂರ ದೂರ ಟ್ರಾನ್ಸ್ಫರ್ ಮಾಡೋದು, ಕೆಲವ್ರಿಗೂ ಡಿಸ್ಮಿಸ್ ಮಾಡಿದರು, ಕೆಲವ್ರಿಗೆ ಸಸ್ಪೆಂಡ್ ಮಾಡಿದರು. ಅದು ಇಮಿಡಿಯೇಟ್ ಅವರು ಮೊದಲಿಂದ ಎಲ್ಲೆಲ್ಲ ಡಿಸ್ಮಿಸ್ ಮಾಡಿದ್ರೆ ಅವ್ರಿಗೆ ರೀಇನ್ಸ್ಟೇಟ್ ಮಾಡಬೇಕು, ಸಸ್ಪೆಂಡ್ ಮಾಡೋರು ಮಾಡಿದವ್ರಿಗೆ ಅವ್ರಿಗೆ ನೀವು ಇದು ಮಾಡಬೇಕಂತ ಇದೊಂದು ಅದ. ಖರೆ ಅಂದರೆ ಈ ಸ್ತ್ರೀ ಶಕ್ತಿ ಯೋಜನೆ ಒಳಗೆ ನಮ್ಮ ಸಾರಿಗೆ ಡಿಪಾರ್ಟ್ಮೆಂಟ್ ಇಷ್ಟು ಚೆನ್ನಾಗಿ ಕೆಲಸ ಮಾಡಿದರು. ಆವತ್ತಿಂದ ಗೌರ್ಮೆಂಟ್ ಒಂದು ಗೌರವ ಸಿಕ್ಕೈತಿ, ಅದು ಅವ್ರು ವಿಚಾರ ಮಾಡಬೇಕಾಗಿತ್ತು, ಮಾಡಿಲ್ಲ, ದುರ್ದೈವ ಮಾತಲ್ಲ. ಆ ಇಂಥ ಆಲ್ ಪಾಯಿಂಟ್ಸ್ ಮಾಡಿ ನಾವು ಐದನೇ ತಾರೀಕಿನಿಂದ ಸಂಪ್ ಮಾಡ್ತಾಯಿದ್ದೀವಿ. ನಿಮ್ಮೆಲ್ಲರದು ನಮಗೆ ಬೆಂಬಲ ಇರಬೇಕು, ಅದಕ್ಕೋಸ್ಕರ ನಾವು ಕಳ್ಕಳಿ ವಿನಂತಿ ಮಾಡ್ತಾ ಇದ್ದೀವಿ.
ಮತ್ತು ಒಂದೇ ನಿಮಿಷ, ಪಬ್ಲಿಕ್ ಸಪೋರ್ಟ್ಗೂ ನಮ್ಗೆ ಸಿಗಬೇಕು. ಏನಾಗ್ತೈತಿ, ನಾವು ಯಾವಾಗಲೇ ಸಂಪರ್ಕ ಹೋಗ್ತೇವೆ, ಜನರಿಗೆ ತೊಂದರೆ ಆಗ್ತೈತೆ ಅಂತ ಹೇಳ್ತಾರೆ. ಆದರೆ ಸಾರಿಗೆ ಸಂಸ್ಥೆಯೊಳಗೆ ಕೆಲಸ ಮಾಡೋರು ನಾವು ನಾಲ್ಕೈದು ದಿವಸ ಸಂಪು ಮಾಡಿದರೆ ಈ ಸ್ಟೇಟ್ಗೂ ಎಷ್ಟು ತೊಂದರೆ ಆಗ್ಬೋದು ಕೇಳಬೇಕು. ಈ ಶರೀರ ಒಳಗೆ ರಕ್ತವಾಹಿನಿ ಇರ್ತಾವಲ್ಲ, ಹಂಗೆ ನಮ್ಮ ಎಲ್ಲ ವರ್ಕರ್ಸು, ಸಾರಿಗೆ ವರ್ಕರ್ಸು ಇಡೀ ಕರ್ನಾಟಕ ಸ್ಟೇಟ್ ಒಳಗೆ ಒಂದೇ ಬರೀ ಒಂದು ದಿವ್ಸ ಸ್ಟಾಪ್ ಮಾಡಿದರೆ ನೀವು ಎಷ್ಟು ತೊಂದರೆ ಆಗ್ಬೋದು. ಅದಕ್ಕೋಸ್ಕರ ತಾವೆಲ್ಲರೂ ಪಬ್ಲಿಕ್ ನಮ್ಮ ಸರ್ಕಾರ ಕೊಡು. ಸರ್ಕಾರದವರು ಏನಂತಾರೆ, ನೀವು ಪಬ್ಲಿಕ್ಕಿಗೆ ತೊಂದರೆ ಮಾಡಬೇಡ್ರಿ. ಪಬ್ಲಿಕ್ ತೊಂದರೆ ಮಾಡಲಿ ಅಂದರೆ ನೀವು ನಮ್ಮ ನಮ್ಮ ಕಡೆ ಗಮನ ಕೊಡೋಂಗಿಲ್ಲ. ಅದಕ್ಕೋಸ್ಕರ ಮಾಡೋ ಪರಿಸ್ಥಿತಿ ನೀವು ತಗೊಂಡು ಬಂದಿರಿ. ನಾವೇನು ಭಾಳ ಆನಂದದಿಂದ ಇದು ಮಾಡ್ತೇವಂತ ನಾವು ಯಾರು ತಿಳ್ಕೊಬಾರ್ದು. ಪರಿಸ್ಥಿತಿ ನಮ್ಗೆ ನೀವು ಕ್ರಿಯೇಟ್ ಮಾಡಿದ್ದೀರಿ ಇವಾಗ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟ್ ನಮ್ಗೆ ಬೇಕು.
ಸರ್, ಈಗ ಟೋಟಲ್ ಬಸ್ ಹಂಡ್ರೆಡ್ ಪರ್ಸೆಂಟ್ ಬಂದ್ ಆಗುತ್ತೆ, ಚಕ್ಕಾ ಜಾಮ್.
ಹೌದು, ನೂರು ಕೋಟಿ ಟಿಕೆಟ್ ನಾವು ಮಹಿಳೆಯರಿಗೆ ವಿತರಿಸಿದ್ದೀವಿ ಅಂಥೇಳಿ ಒಳ್ಳೆಯ ರಾಜ್ಯಾದ್ಯಂತ ಕಾರ್ಯಕ್ರಮಗಳು ಮಾಡ ಮಾಡಿದರು. ಅದು ನಮ್ಮ ಸಾರಿಗೆ ಕಾರ್ಮಿಕರ ಏನು ಚಾಲಕರು ನಿರ್ವಾಹಕರು ಇದ್ದಾರೆ, ಅವರ ಶ್ರಮದಿಂದ ಅದು ಆಗಿದೆ ಅಂತ ನಾವು ಹೇಳ್ತೀವಿ.
ಹಂಡ್ರೆಡ್ ಪರ್ಸೆಂಟ್
ಅದನ್ನು ಕೂಡ ಸರ್ಕಾರದವರು ಗಮನ ಹರಿಸ್ದೇನೆ ನಮಗೆ ಬರಬೇಕಾದಂತಹ ನಾಲ್ಕು ವರ್ಷಕ್ಕೊಮ್ಮೆ ನಾವು ವೇತನ ಪರಿಷ್ಕರಣೆ ಜಾರಿಯಲ್ಲಿದೆ. ಮೊನ್ನೆ ನಾ ಕ್ಯಾಬಿನೆಟ್ದಲ್ಲಿ ನಡೆದಾಗೂ ಕೂಡ, ಚರ್ಚೆ ನಡೆದಾಗೂ ಕೂಡ ಹಲವಾರು ಎಮ್ ಎಲ್ ಎಗಳು ಪ್ರಶ್ನೆಗಳನ್ನು ಎತ್ತಿದ್ರು. ಅವರು ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದೆ ಸರ್ಕಾರ. ಏನು ಅಂತ ಹೇಳಿದರೆ, ನಾಲ್ಕು ವರ್ಷಕ್ಕೊಮ್ಮೆ ಅಗ್ರಿಮೆಂಟ್ ಆಗಬೇಕು, ಅದು ಜಾರಿಯಲ್ಲಿದೆ ಅಂತ ಹೇಳಿ. ಇವತ್ತು ಮಾನ್ಯ ಮುಖ್ಯಮಂತ್ರಿ ಹೇಳ್ತಾ ಇದ್ದಾರೆ ಇಪ್ಪತ್ತೇಳರಿಂದ ನಿಮ್ಮದು ಜಾರಿಗೆ ಬರ್ತದೆ ಅಂತೇಳಿ. ನಮ್ಮದು ಡಿಮಾಂಡ್ ಏನಿದೆ, ಪ್ರತಿ ನಾಲ್ಕು ನಾಲ್ಕು ವರ್ಷಕ್ಕೊಮ್ಮೆ ಅಗ್ರಿಮೆಂಟ್ ಆಗಬೇಕು, ನಮ್ಮ ಕಾರ್ಮಿಕ ಮುಖಂಡರ ಜೊತೆಗೆ ಚರ್ಚೆ ಆಗಬೇಕು.
ಈಗ ಎಷ್ಟು ವರ್ಷದಿಂದ ವೇತನ ಪರಿಷ್ಕರಣೆ ಆಗಿಲ್ಲ?
ಈಗ ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತು ಜನವರಿಯಿಂದ ಅಗ್ರಿಮೆಂಟ್ ಜಾರಿಯಲ್ಲಿತ್ತು.
ಮಾತಾಡಿ ಸರ್.
ಅದನ್ನು ಇಪ್ಪತ್ತ್ಮೂರಕ್ಕೆ ಇಂಪ್ಲಿಮೆಂಟ್ ಮಾಡಿದರು. ಹದಿನೈದು ಪರ್ಸೆಂಟು ನಮಗೆ ವೇತನ ರೈಸ್ ಮಾಡಿದರು. ಅದು ಅರಿಯರ್ಸ್ ಬರಬೇಕಾಗಿದೆ, ಮೂವತ್ತೆಂಟು ತಿಂಗಳದ ಅರಿಯರ್ಸ್ ಬರಬೇಕಾಗಿದೆ. ಪುನಃ ಮತ್ತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಹೊಸ ಅಗ್ರಿಮೆಂಟ್ ಜಾರಿಯಲ್ಲಿ ಆಗಬೇಕಿತ್ತು, ಜಾರಿ ಬರಬೇಕಾಗಿತ್ತು. ಇವತ್ತು ಹದಿನೆಂಟು ತಿಂಗಳು ಕಳೆದು ಹೋದ್ರೂ ಕೂಡ ನಮ್ಮೊಟ್ಟಿಗೆ ಮಾತಾಡಲಿಕ್ಕೆ ಸರ್ಕಾರ ಅಥವಾ ಆಡಳಿತ ವರ್ಗ ತಯಾರಿಲ್ಲ.
ಸರ್, ಬಂದ್ ಅಂದ್ರೆ ಹೆಂಗ್? ಟೋಟಲಿ ಬಂದ್ ಮಾಡಿ ಬಸ್ ಸ್ಟ್ಯಾಂಡಲ್ಲಿ ಪ್ರತಿಭಟನೆ?
ನಾವು ನಾವು ಪ್ರತ್ಯಕ್ಷವಾಗಿ ನಾವು ಚಾಲಕರು, ನಿರ್ವಾಹಕರಾಗಲಿ, ತಾಂತ್ರಿಕ ಸಿಬ್ಬಂದಿ, ಆಡಳಿತ ವರ್ಗದ ಸಿಬ್ಬಂದಿ ಆಗಲಿ, ನಾವು ಪ್ರತ್ಯಕ್ಷವಾಗಿ ಹೋಗಿ ಅಲ್ಲಿ ನಾವು ಗಾಡಿಗಳನ್ನು ತಡೆ ಹಿಡಿಯೋದಿಲ್ಲ. ನಮ್ಮಷ್ಟಕ್ಕೆ ನಾವು ಮನೇಲಿ ಇರ್ತೀವಿ, ಯಾರಿಗೂ ತೊಂದರೆ ಕೊಡೋದಿಲ್ಲ,
ಬಸ್ ಸ್ಟ್ಯಾಂಡ್ನಲ್ಲಿ ಪ್ರತಿಭಟನೆ ಏನು ಮಾಡಲ್ಲ, ಬರೀ ಬಸ್ಸಿ ಅಂದ್ರೆ ಕೆಲಸಕ್ಕೆ ಬರಲ್ಲ ಸರ್.
ಪ್ರತಿಭಟನೆ ಏನು ಮಾಡೋದು, ಆ ಆಟ ಆಟ ಆಟಗಾಟ
ಕೆಲ್ಸಕ್ಕೆ ಏನು ಬರಲ್ಲ ಸರ್?
ಕೆಲಸಕ್ಕೆ ಬರಂಗಿಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾವು ಕೆಲಸಕ್ಕೆ ಬರಂಗಿಲ್ಲ.
ಹಾಂ. ಅಂದರೆ ಬೇ ಅವ್ರು ಈಗ ಸರ್ಕಾರದವರು ಬೇರೆ ಡ್ರೈವರ್ ಕಂಡಕ್ಟರ್ಗಳು ತಗೊಂಡು ಸಾರಿಗೆ ಬಸ್ ನಡೆಸಿದ್ರೆ.
ಮಾಡಲಿ, ಅದನ್ನು ನಾವು ಅನುಭವಿಸಿದ್ದೀವಿ, ಅವರು ಕೂಡ ಅನುಭವಿಸಿದ್ದಾರೆ ಸರ್ಕಾರದವರು.
ಈಗ ಅದು ಪ್ರಯತ್ನ ನಡೆದಿದ್ದಾರೆ ಅವರು.
ಯಾಕಂದರೆ ಅವರು ಖಾಸಗಿಯವರು ಕೂಡ ಹಲವಾರು ಡಿಮಾಂಡ್ಗಳನ್ನು ಇಟ್ಟಿದ್ದಾರೆ. ಅವರಿಗೆ ಸ್ಟೇಜ್ ಸ್ಟೇಜ್ ಕ್ಯಾರೇಜ್ ಓಡಲಿಕ್ಕೆ ಅನುಮತಿ ಕೊಡ್ರಿ ನಮಗೂ ಅಂತ ಕೇಳ್ತಾ ಇದ್ದಾರೆ ಅವರು. ಅದು ಸಾಧ್ಯ ಇಲ್ಲ.
ಸರ್ ಈಗ
ಸಾರ್ವಜನಿಕರಿಗೆ ಫ್ರೀಯಾಗಿ ಅವರು ತಗೊಂಡ್ಕೊಂಡು ತೆಗೆದುಕೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ.
ಹೆಂಗೆ ಸಾಧ್ಯ?
ಸರ್ ಈಗ ನಾಲ್ಕನೇ
ಮಹಿಳೆಯರಿಗೆ ಫ್ರೀಯಾಗಿ ಅವ್ರಿಗೆ ಕರ್ಕೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ.
ಸರ್, ಬಸ್ಗಳ ಕಾರ್ಯಾಚರಣೆ ನಾಲ್ಕನೇ ತಾರೀಕು ಸ್ಥಗಿತಿ ಆಗುತ್ತಾ ಅಥವಾ ಐದನೇ ತಾರೀಕು ಮಾಡ್ತೀರಾ? ಯಾಕಂದರೆ
ಐದನೇ ತಾರೀಕಿಗೆ, ಐದನೇ ತಾರೀಕು ಬೆಳಗ್ಗೆ ಆರು
ನಾಲ್ಕನೇ ತಾರೀಕು ಮಾಡಿ.
ನೈಟ್ ಎಲ್ಲ ಬಸ್ಗಳು ಹೋಗ್ತವೆ.
ಗಂಟೆಯಿಂದ, ಬೆಳಗ್ಗೆ ಐದು ಗಂಟೆಗೆ, ಐದನೇ ತಾರೀಕಿಗೆ ಬೆಳಿಗ್ಗೆ ಆರು ಗಂಟೆಯಿಂದ ಬಂದ್.
Okay sir, thank you.
Thank you.
ಸನ್ಮಾನ್ಯ ಸನ್ಮಾನ್ಯ ಸಾರಿಗೆ.